Hi, welcome back to my YouTube channel. So ಇವತ್ತು ನಾವು ಮಾವನಿಗೆ ಡ್ರೆಸ್ಸಿಂಗ್ ಬಂದಿದ್ವಿ. ಸೊ ಸ್ವಲ್ಪ ಡಾಕ್ಟರ್ ಓ ಟಿಯಲ್ಲಿರೋದ್ರಿಂದ ಸ್ವಲ್ಪ ನನ್ನ ಮಕ್ಕಳು ಸ್ನ್ಯಾಕ್ಸ್ ಕೇಳಿದ್ರು. ಸೊ ಅದಕ್ಕೋಸ್ಕರ ಚೆನ್ನಾಗಿ ತಿಂತಾ ಇದ್ದಾರೆ. ಹಾಯ್ ಖುಷಿ, ಹಾಯ್ ಮಾಡ್ರಿ ಎಲ್ಲರಿಗೂ. ಬುಜ್ಜಿ ಹಾಯ್. ಚೆನ್ನಾಗಿ ಕುಡಿತಾ ಇದೆಯಾ?
ಕಾಗಿ.
ಖಾಲಿ ಮಾಡಿಬಿಟ್ಟಾ? ನೋಡಿ ಇಲ್ಲಿ ಚಲೋ, ಇನ್ನೂ ಇದೆ ಇದೆ ಕುಡಿ ನೋಡೋಣ. ಇನ್ನೂ ಇದೆ ಕುಡಿ, ಇನ್ನೂ ಇದೆ ಕುಡಿ. ಹಾಯ್ ಮಾಡಿ ಎಲ್ಲರೂ. ಸೂಪರಾಗಿದೆಯಾ? ಸೊ ಎಲ್ಲರೂ ಕುಡಿತಾ ಇದ್ದಾರೆ ಚೆನ್ನಾಗಿ. ಬಜ್ಜಿ ತೊಗೊಂಬಂತಲ್ಲ ಪಾಪ, ಎಲ್ಲ ಹಾಕಿದ್ರಿ. ಖುಷಿ, ಎಲ್ರಿಗೂ ಹಾಯ್ ಮಾಡು. Welcome back to YouTube channel ಏನು. ಸೊ ನಮ್ಮ ಯಜಮಾನ್ರು ಬಂದರು, ಏನೋ ಮಾಡ್ತಾ ಇದ್ದಾರೆ.
ಯಾವ್ದು ಬೇಕೋ?
ಖುಷಿ ಹೇಗಿದೆ? ಖುಷಿ ಹೇಗಿದೆ ಹೇಳು. ಸೂಪರ್ ಅನ್ನು. ಇದು ಯಾರಿಗೆ? ನನ್ಗ?
ಹ್ಞೂ.
ನನಗೆ.
ಜ್ಯೂಸ್ ಬೇಕಂತ ಅವಳಿಗೆ, ಬಜ್ಜಿ ಬೇಡ.
ಎಲ್ಲರೂ ನಮ್ಮ ಚಾನಲ್ನ ಸರ್ಪ್ರೈಸ್
ಸಬ್ಸ್ಕ್ರೈಬ್
ಸರ್ಪ್ರೈಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಮತ್ತೆ ಲೈಕ್ ಮಾಡಿ. Thank you,
Thank you.
thank you.